ಎಲ್ಲರಿಗೂ ನಮಸ್ಕಾರ. Saraswati Sarala Adugeಗೆ ಸ್ವಾಗತ. ಇವತ್ತಿನ ವಿಡಿಯೋದೊಳಗೆ ನಾನು ನಿಮ್ಗೆ ಸಿಂಪಲ್ ಆಗಿ ತೊಂಡಿಕಾಯಿ ಪಲ್ಯನ ಹೆಂಗೆ ಮಾಡ್ಕೊಳ್ಳೋದು ಮೊದಲು ತೋರಿಸ್ಲಿಕತ್ತೀನಿ. ಅಗ್ದಿ ಮಾಡೋ ಸರಳದ ಮತ್ತು ತಿನ್ಲಿಕ್ಕೆ ಅಷ್ಟ ರುಚಿ ಇರ್ತದೆ. ಇದೇನದ ಚಪಾತಿ, ಅನ್ನ ಎಲ್ಲದ್ರ ಜೊತೆನೂ ಹೊಂತದ. ನಾವು ಬರೀ ತಿಳಿ ಸಾರು ಅನ್ನ ಮಾಡಿದಾಗ ತುಪ್ಪ ಅನ್ನಕ್ಕೆ, ಮೊಸರು ಅನ್ನಕ್ಕೆ ಮತ್ತು ನಿಮ್ಗೆ ಡಬ್ಬಿ ಕಟ್ಲಿಕ್ಕೆ ಸತ್ಯಕ್ಕೆ ಭಾಳ ಚಲೋ ಆಗ್ತದೆ. ಚಪಾತಿ ಈ ಪಲ್ಯ ಮಾಡಿ ಕಟ್ಲಿಕ್ಕೆ ಭಾಳ ಟೇಸ್ಟ್ ಇರ್ತದೆ. ಇದನ್ನ ಹೆಂಗೆ ಮಾಡಿದೆ, ಏನೇನು ಸಾಮಾನು ಬೇಕಂಬೋದನ್ನ ಈ ವಿಡಿಯೋದೊಳಗೆ ನೋಡ್ಕೊಂಬರೋಣ. ಈಗ ಇದು ನೋಡ್ರಿ, ಕಾಲು ಕೆ ಜಿ ಅಷ್ಟು ನಾನೇನಾದ್ರು ತೊಂಡೆಕಾಯಿನ ಸ್ವಚ್ಛವಾಗಿ ತೊಳೆದು ಹಿಂಗೆ ಹೆಚ್ಚಿಟ್ಕೊಂಡು ರೌಂಡಾಗೆ. ಈಗ ಇವನ್ನ ಒಗ್ಗರಣೆಗೆ ಹಾಕೋಣ. ಇಲ್ಲೇ ಗ್ಯಾಸ್ ಹೊತ್ತಿಸಿ ಕುಕ್ಕರ್ ಇಟ್ಕೊಂಡಿನಿ. ಈಗ ಇದಕ್ಕೆ ಏನಾದ್ರೆ ಎಣ್ಣೆ ಹಾಕೋಣ. ಸಾಸಿವೆ ಹಾಕೊಳಕತ್ತೀನಿ, ಜೀರಿಗೆ, ಅರಿಶಿನ ಪುಡಿ ಹಾಕೋಣ, ಕರಿಬೇವು ಹಾಕೊಳಕತ್ತೀನಿ. ಈಗೇನದ ಇವು ತೊಂಡೆಕಾಯಿ ಏನದ ಹಾಕೋಣ. ಇದಕ್ಕೆ ಎಲ್ಲ ಏನದ ಮಿಕ್ಸ್ ಮಾಡ್ಕೊಂಡು ಇಲ್ಲೇ ರುಚಿಗೆ ಉಪ್ಪು ಹಾಕ್ಕೊಳಕತ್ತೀನಿ. ಒಮ್ಮೆ ಮಿಕ್ಸ್ ಮಾಡ್ಕೊಂಡು ಎಲ್ಲಾನು. ಈಗೇನದ ನಾ ಇಲ್ಲೇ ಮುಚ್ಚಿ ಎರಡು ನಿಮಿಷ ಬೇಯಿಸ್ಲಿಕತ್ತೀನಿ. ಈಗ ನೋಡ್ರಿ, ಇದನ್ನ ನೋಡೋಣ. ನಡುವು ನಡುವು ಏನದ ಕೈ ಆಡಿಸ್ಬೇಕಾಗ್ತದೆ. ಇದಕ್ಕೆ ನಾನು ನೀರು ಹಾಕಿಲ್ಲ, ಎಣ್ಣೆ ಒಳಗನ ಮಾಡ್ಲಿಕತ್ತೀನಿ ಪಲ್ಯನ. ಅಂದ್ರೆ ಎಣ್ಣೆ ಒಳಗೆ ಬೇಯಿಸ್ಕೋಬೇಕಾಗ್ತದೆ. ಹಿಂಗಾಗಿ ಮುಚ್ಚಿದ ಮೇಲೇನು ಏನದ ನಡ್ ನಡು ಒಮ್ಮೆ ಕೈ ಆಡಿಸ್ಕೋಬೇಕಾಗ್ತದೆ. ಇದನ್ನ ಸ್ವಲ್ಪ ಬೇಯೋವರೆಗೆ ಏನದ ಮುಚ್ಚಿಡೋಣ. ಇನ್ನೂ ಬೆಂದಿಲ್ಲ, ಇನ್ನೊಂದು ಸ್ವಲ್ಪ ಬೇಯಲಿ, ಇನ್ನೊಂದು ಮೂರ್ನಾಲ್ಕು ನಿಮಿಷ ಏನದ ಇದನ್ನ ಮುಚ್ಚಿಡೋಣ. ಇಲ್ಲೇ ಇನ್ನೊಮ್ಮೆ ನೋಡಿ ಕೈ ಆಡಿಸ್ಕೊಳ್ಳೋಣ. ಇದನ್ನ ನೋಡ್ರಿ, ಬೇಯಲಿಕ್ಕೆ ಈಗ. ಈಗ ಇದಕ್ಕೇನದ ಉಪ್ಪು ಹಾಕಿ ನಾನು ಆಲ್ರೆಡಿ ಖಾರ ಪುಡಿ ಅದನ್ನು ಹಾಕೊಂಡಿನಿ. ಬೆಂದಾವೀಗ ಸ್ವಲ್ಪ ಇದಕ್ಕೆ ಖಾರ ಪುಡಿ ಹಾಕ್ಲಿಕತ್ತೀನಿ ನಾನು. ಒಂದು ಚಮಚದ ಮೇಲೆ ಒಂದು ಸ್ವಲ್ಪ ಹಾಕೋಣ. ಇಲ್ಲೇ ಒಂದು ಚಮಚದಷ್ಟು ಹುರಿದ ಶೇಂಗಾ ಪುಡಿ ಹಾಕ್ಲಿಕತ್ತೀನಿ.
ಇದನ್ನೇನದೊಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ಭಾಳ ಮಸಾಲೆ ಏನಿಲ್ಲ ಇದಕ್ಕೆ, ಬರೀ ಉಪ್ಪು ಖಾರದೊಳಗನ ಭಾಳ ಟೇಸ್ಟ್ ಆಗ್ತದೆ ಇದು ತಾಳು ಪಲ್ಯ. ಇನ್ನೊಂದು ಎರಡು ನಿಮಿಷ ಏನದ ಮುಚ್ಚಿ ಬೇಯ್ಲಿಕ್ಕೆ ಬಿಡೋಣ. ಈಗ ನೋಡ್ರಿ, ಎರಡು ನಿಮಿಷ ಆಗ್ಯದ, ಪಲ್ಯ ರೆಡಿ ಆಗ್ಯದ. ನೋಡ್ರಿ ಬೆಂದದ. ಇಷ್ಟು ಬೆಂದ್ರೆ ಸಾಕಾಗ್ತದ, ಅತಿ ಹಣ್ಣಾಗೇನು ಬೇಯಿಸ್ಕೊಳ್ಳೋದು ಬ್ಯಾಡ ಇದನ್ನ. ಇಷ್ಟು ಬೆಂದದ. ಈಗೇನದ ನಾನು ಗ್ಯಾಸ್ ಆಫ್ ಮಾಡ್ಲಿಕತ್ತೇನೆ. ನಾನು ಒಂದು ಚಮಚದಷ್ಟು ಸಕ್ಕರೆ ಹಾಕ್ಲಿಕತ್ತೇನೆ ಇದಕ್ಕೆ. ಇದು ಹಸಿ ಕೊಬ್ಬರಿ ಹಾಕೋಣ.
ಈಗಿಲ್ಲೇ ಕೊತ್ತಂಬರಿ ಹಾಕಿ ಎಲ್ಲ ಏನದ ಚಲೋತ್ನಂಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಅಗದಿ ಸರಳಾಗಿ ಮಾಡ್ಕೋಬೋದು ಮತ್ತು ಭಾಳ ಜಲ್ದಿ ಇದು ಪಲ್ಯ ತಿನ್ನಲಿಕ್ಕೂ ಏನದ ಅಷ್ಟೇ ಟೇಸ್ಟ್ ಇರ್ತದೆ. ನೋಡಿರಿ, ಪಲ್ಯ ದಿಢೀರಂತ ರೆಡಿ ಆತು. ನೋಡಿದ್ರಲ್ಲ, ಅಗದಿ ಸರಳಾಗಿ ಹೆಚ್ಚಿನ ಮಸಾಲೆ ಏನಿಲ್ಲಾರ್ದ ಈಜಿಯಾಗಿ ಹೆಂಗೆ ತೊಂಡಿಕಾಯಿ ಪಲ್ಯ ಮಾಡ್ಕೊಳ್ಳೋದಂತ ಭಾಳ ಟೇಸ್ಟ್ ಇರ್ತದೆ ತಿನ್ನಲಿಕ್ಕೆ. ಇದೇನದ ನಿಮ್ಮ ಸಾರು ಅನ್ನ ತುಪ್ಪ ಅನ್ನೋ ಜೊತೆ ಬಾಡ್ಸ್ಕೊಳ್ಳಿಕ್ಕೆ ಭಾಳ ಟೇಸ್ಟ್ ಇರ್ತದೆ. ನಿಮ್ಮ ಮನೆಯೊಳಗೆ ನೀವು ಒಮ್ಮೆ ತಪ್ಪದೆ ಟ್ರೈ ಮಾಡಿರಿ. ಈ ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿನಿ. ಮತ್ತೊಂದು ಸಾಂಪ್ರದಾಯಿಕ ಅಡುಗೆಯೊಂದಿಗೆ ಭೇಟಿಯಾಗೋಣಂತೆ. ಶ್ರೀರಾಮ ಸಮರ್ಥ.